ಪ್ರಿಯ ಸ್ನೇಹಿತರ, media junction ಚಾನಲ್ಗೆ ಸ್ವಾಗತ ಸುಸ್ವಾಗತ. ಕಾರ್ಗಿಲ್ ಕದನ, ಭಾರತೀಯ ಸೈನ್ಯದ ಶೌರ್ಯ, ಪ್ರಾಣವನ್ನೇ ಒತ್ತೆಯಿಟ್ಟ ಸೈನಿಕರ ಸಾಹಸವನ್ನು ಜಗತ್ತಿಗೆ ಪರಿಚಯಿಸಿದ ಯುದ್ಧ ಅದು. ಸದಾ ದ್ವೇಷ ಸಾಧಿಸಲು ಹವಣಿಸುವ ಪಾಕಿಸ್ತಾನದ ಜೊತೆಗಿನ ಮೈತ್ರಿ ದುಬಾರಿ ಎಂಬುದು ಆ ಸಂದರ್ಭದಲ್ಲಿ ಮತ್ತೊಮ್ಮೆ ನಿರೂಪಿತವಾಗಿತ್ತು. ಬೆನ್ನಿಗೆ ಚೂರಿ ಹಾಕುವ ಕೆಲಸ ಮಾಡಿದ ಪಾಕಿಸ್ತಾನಕ್ಕೆ ಭಾರತೀಯ ಯೋಧರು ತಕ್ಕ ಪಾಠವನ್ನು ಕಲಿಸಿದ್ದರು. ಕಾರ್ಗಿಲ್ ಅನ್ನು ಮತ್ತೆ ಭಾರತದ ವಶಕ್ಕೆ ಪಡೆದ ಕಾರ್ಗಿಲ್ ವಿಜಯ ದಿವಸಕ್ಕೆ 25ನೇ ವರ್ಷಗಳು ತುಂಬಿ ಇತಿಹಾಸ ಪುಟದಲ್ಲಿ ಅಜರಾಮರವಾಗಿದೆ. ಅಂದು 1999ರ ಮೇ ತಿಂಗಳಲ್ಲಿ ಶುರುವಾದ ಕಾರ್ಗಿಲ್ ಕದನದ ಹೊತ್ತಿನಲ್ಲಿ ಸೇನಾ ಮುಖ್ಯಸ್ಥರಾಗಿದ್ದ ಜನರಲ್ VP ಮಲಿಕರವರು ಒಂದು ಮಾತನ್ನು ಹೇಳ್ತಾರೆ. ಶತ್ರು ದೇಶ ಪಾಕಿಸ್ತಾನ ಒಂದು ಗುಂಡು ಹಾರಿಸಲು ಆಯ್ಕೆ ಮಾಡಿಕೊಂಡಿದ್ದಾರೆ, ಆದರೆ ಕೊನೆಯ ಬುಲೆಟ್ ಅನ್ನು ಹಾರಿಸಿ ಕಾರ್ಗಿಲ್ ಕದನಕ್ಕೆ ಅಂತ್ಯ ಹಾಡುವುದು ನಾವೇ ಎಂದಿದ್ದರು. ಈ ಒಂದು ಮಾತು ಅದೆಷ್ಟೋ ಭಾರತೀಯ ಸೈನಿಕರಿಗೆ ಎಲ್ಲಿಲ್ಲದ ಉತ್ಸಾಹವನ್ನು ತುಂಬಿತ್ತು. ಭಾರತೀಯ ಸೈನಿಕರು ತಮ್ಮ ಪ್ರಾಣದ ಹಂಗು ತೊರೆದು ಈ ದೇಹ ಯುದ್ಧದಲ್ಲಿ ಮಡಿದು ಹೋಗಲಿ ಎಂಬ ಆಸೆಯೊಂದಿಗೆ ಶತ್ರು ದೇಶದೊಡನೆ ಹೋರಾಡಿ ವೀರಮರಣಗೈದ ನಮ್ಮ ಭಾರತೀಯ ಸೈನಿಕರು ನಮ್ಮೆಲ್ಲರಿಗೂ ಪ್ರೇರಣೆ. ಸುಮಾರು 50 ದಿನಗಳ ಕಾಲ 4 ಸೆಕ್ಟರ್ಗಳಲ್ಲಿ ನಡೆದ ಕಾರ್ಗಿಲ್ ಯುದ್ಧ ನಾವು ಮಾತನಾಡಿದಷ್ಟು ಸುಲಭದಾಗಿರಲಿಲ್ಲ. ಸುಮಾರು 5000 ಅಡಿಗಳಷ್ಟು ಎತ್ತರದ ಯುದ್ಧ ಪ್ರದೇಶಗಳಲ್ಲಿ ಹೋರಾಡುತ್ತಾ ಗಾಯಗೊಂಡು ಮರಳಿ ಬೇಸ್ ಪಾಯಿಂಟ್ಗಳಿಗೆ ಹೋಗುವಾಗ ಈ ದೇಶದ ಸೈನಿಕ ತನ್ನ ಅಧಿಕಾರಿಗೆ ಒಂದು ಮಾತನ್ನು ಹೇಳ್ತಾನೆ. ಸಾಹೇಬ್, ಕ್ಷಮಿಸಿಬಿಡಿ, ಕೊನೆಯ ದಿನಕ್ಕೆ ಹೋರಾಡಲು ಆಗಲಿಲ್ಲ ಎಂದು ಹೇಳುವ ಸೈನಿಕನ ದೇಶಪ್ರೇಮ ಎಂಥದ್ದು! ಸತ್ಯವಾಗಿ ಇದು ಅಕ್ಷರಗಳಿಗೆ ಸಿಗದ ದೇಶಪ್ರೇಮವಿದು. ಇನ್ನೊಂದು ಮನಸ್ಸಿಗೆ ಭಾರವೆನಿಸುವ ವಿಷಯ ಏನಂದರೆ, ಯುದ್ಧಕ್ಕೆ ಹೋಗುವಾಗ ಮನೆಯವರಿಗೆ ಒಂದು ಪತ್ರ ಬರೆಯಲು ಸೈನಿಕರಿಗೆ ಒಂದು ಅವಕಾಶವಿರುತ್ತದೆ. ಯುದ್ಧ ಭೂಮಿಯಿಂದ ಜೀವಂತ ಬಂದರೆ ಸೈನಿಕ ಮನೆಯವರನ್ನು ನೋಡಬಹುದು, ಇಲ್ಲದಿದ್ದರೆ ಅವರ ಪತ್ರ ಅವರ ಮನೆಗೆ ಕೈ ಸೇರುತ್ತದೆ. ಯುದ್ಧಕ್ಕೂ ಮುಂಚೆ ಮನೆಯವರಿಗೆ ಪತ್ರ ಬರೆಯುವ ಸೈನಿಕ ಎಂದಿಗೂ ತನ್ನ ಮನೆಯವರ ಬಗ್ಗೆ ಚಿಂತಿಸುವುದಿಲ್ಲ. ನಾನು ಯುದ್ಧದಲ್ಲಿ ಸತ್ತರೆ ಕಣ್ಣೀರು ಹಾಕಬೇಡಿ, ನಾನು ಕಾರ್ಗಿಲ್ ಯುದ್ಧ ಭೂಮಿಯಿಂದ ಮರಳಿ ಬರದೇ ಇದ್ದರೆ ನನ್ನ ಮಗನನ್ನು ಸೈನ್ಯಕ್ಕೆ ಸೇರಿಸುವ ತಯಾರು ಮಾಡಿ. ಅಬ್ಬಾ, ಎಂತಹ ಮಾತು! ಇದೇ ಅಲ್ವೇ ದೇಶಪ್ರೇಮ, ಇದೇ ಅಲ್ವೇ ದೇಶಭಕ್ತಿ. ಇಂತಹ ದೇಶಭಕ್ತಿ, ದೇಶಪ್ರೇಮವೆಂಬ ಪದಗಳಿಗೆ ಗೌರವ ಬರೋದು ಇಂತಹ ಮಹಾನ್ ಯೋಧರಿಂದ ಅಲ್ಲವೇ? ಜಮ್ಮು ಕಾಶ್ಮೀರ ರೈಫಲ್ಸ್ 13 ಬೆಟಾಲಿಯನ್, ಇದೊಂದು ಭಾರತೀಯ ಸೈನ್ಯದ ಒಂದು ತುಕಡಿ. ಕಾರ್ಗಿಲ್ ಯುದ್ಧದಲ್ಲಿ 0.5140 ಎನ್ನುವ ಬೆಟ್ಟವನ್ನು ವಶಪಡಿಸಿಕೊಳ್ಳುವ ಜವಾಬ್ದಾರಿಯನ್ನು ಹೊತ್ತಿತ್ತು. ಕಮಾಂಡಿಂಗ್ ಆಫೀಸರ್ YK Joshi ಅವರು ಎರಡು ತಂಡಗಳನ್ನು ರಚಿಸಿದರು. ಮೊದಲನೇ ತಂಡ ಕ್ಯಾಪ್ಟನ್ ಸಂಜೀವ್ ಸಿಂಗ್ ಮುನ್ನಡೆಸಿದರು. ಇನ್ನೊಂದು ತಂಡವನ್ನು ವಿಕ್ರಮ್ ಬಾತ್ರರವರು ನಡೆಸಿದರು. ಇಬ್ಬರು ವೀರಯೋಧರು 19 ಜೂನ್ 1999ರಂದು ತಮ್ಮ ತಂಡಗಳನ್ನು ತೆಗೆದುಕೊಂಡು ಬೆಟ್ಟದ ಮೇಲೆ ತೆವಳುತ್ತಾ 24 ಗಂಟೆಗಳ ಒಳಗಾಗಿ ಪಾಕಿಸ್ತಾನದ ಶತ್ರುಗಳನ್ನು ಬಗ್ಗು ಬಡಿದು 0.5140 ಬೆಟ್ಟವನ್ನು ಮರಳಿ ವಶಪಡಿಸಿಕೊಂಡಿತ್ತು. ಖುಷಿ ಪಡುವ ವಿಚಾರವೇನೆಂದರೆ ಈ ಕಾರ್ಯಾಚರಣೆಯಲ್ಲಿ ಯಾವುದೇ ಒಬ್ಬ ಭಾರತೀಯ ಸೈನಿಕನ ಪ್ರಾಣವೂ ಕೂಡ ಹೋಗಿರಲಿಲ್ಲ. ಅಷ್ಟು ಕರಾರುವಕ್ಕಾಗಿ ಕ್ಯಾಪ್ಟನ್ ಸಂಜೀವ್ ಜೋಶಿ ಮತ್ತು ಕ್ಯಾಪ್ಟನ್ ವಿಕ್ರಮ್ ಬಾತ್ರಾ ತಂಡಗಳ ಯುದ್ಧದ ತಂತ್ರವನ್ನು ಹೆಣೆದಿದ್ದರು. ಇದೇ ಬೆಟ್ಟವನ್ನು ಮರಳಿ ಪಡೆದ ಸಂದರ್ಭದಲ್ಲಿ ಕ್ಯಾಪ್ಟನ್ ವಿಕ್ರಮ್ ಬಾತ್ರಾ "ಏ ದಿಲ್ ಮಾಂಗೆ ಮೋರ್" ಎಂದು ಸಂತೋಷದಿಂದ ಕೂಗಿ ಹೇಳಿದ್ದರು. ಅಂದರೆ ಈ ಒಂದು ಬೆಟ್ಟವಷ್ಟೇ ನಮಗೆ ಸಾಕಾಗಲ್ಲ, ಇನ್ನೂ ಬೇಕು ಎನ್ನುವ ಸಂದೇಶವಿದು. ನಮ್ಮ ದೇಶದ ಸೈನಿಕರ ಉತ್ಸಾಹಕ್ಕೆ ಸರಿಸಾಟಿಯೇ ಇಲ್ಲ. ಮತ್ತೆ ಎರಡನೇ ಕಾರ್ಯಾಚರಣೆಗೆ OO rifles 13 battalion ಸೈನ್ಯದ ತುಕಡಿ ಜುಲೈ 4ರಂದು ಸಿದ್ಧಗೊಂಡಿತ್ತು. ಎರಡನೇ ಕಾರ್ಯಾಚರಣೆಯಲ್ಲಿ 0.4875 ಬೆಟ್ಟವನ್ನು ವಶಪಡಿಸಿಕೊಳ್ಳಬೇಕಾಗಿತ್ತು. ತಂಡಗಳು ಸಿದ್ಧವಾದವು. ಈ ಬಾರಿ ಕ್ಯಾಪ್ಟನ್ ನವೀನ್ ನಾಗಪ್ಪ ಅವರಿಗೆ ಮೊದಲನೇ ಬೆಟಾಲಿಯನ್ ಸೈನ್ಯದ ತುಕಡಿಯನ್ನು ಮುನ್ನಡೆಸುವ ಜವಾಬ್ದಾರಿಯನ್ನು YK Joshi ಅವರು ಕೊಟ್ಟಿದ್ದರು. ಈ ಸಂದರ್ಭದಲ್ಲಿ ನವೀನ್ ನಾಗಪ್ಪನವರ ಸ್ನೇಹಿತ ಸೈನಿಕನಿಗೆ ಜ್ವರ ಬಂದ ಕಾರಣ ಅವರನ್ನು ಯುದ್ಧಕ್ಕೆ ಅಣಿ ಮಾಡದಂತೆ ಮೇಲಾಧಿಕಾರಿಗಳಿಗೆ ಪತ್ರ ಬರೆಯುತ್ತಾರೆ. ಈ ವಿಷಯ ತಿಳಿದ ಅವರ ಸ್ನೇಹಿತ ಶ್ಯಾಮ್ ಸಿಂಗ್ ನವೀನ್ ನಾಗಪ್ಪ ಅವರ ಹತ್ತಿರ ಬಂದು, ಸಾಹೇಬ್, ಒಳ್ಳೆಯ ದಿನಗಳಲ್ಲಿ ನಿಮ್ಮ ಜೊತೆ ಇದ್ದೇನೆ, ಈಗ ಹೋರಾಡುವ ಸಮಯ ಬಂದಿದೆ, ನಿಮ್ಮೊಬ್ಬರನ್ನೇ ಯುದ್ಧಕ್ಕೆ ಹೇಗೆ ಕಳುಹಿಸಲಿ? ಅಕಸ್ಮಾತ್ ನಿಮಗೆ ಏನಾದರೂ ಆದರೆ ಮನೆಯಲ್ಲಿ ಮತ್ತು ಬೆಟಾಲಿಯನ್ನಲ್ಲಿ ನನ್ನ ಮುಖ ಹೇಗೆ ತೋರಿಸಲಿ ಎಂದು ಕೇಳುತ್ತಾನೆ ಸೈನಿಕ ಶ್ಯಾಮ್ ಸಿಂಗ್. ಅನಾರೋಗ್ಯ ಇದ್ದರೂ ಕೂಡ ಯುದ್ಧಕ್ಕೆ ಸಜ್ಜಾಗುವ ನಮ್ಮ ದೇಶದ ಯೋಧರ ಕೆಚ್ಚದೆ ಕಿಚ್ಚು ನಮಗೆ ಎಂದೆಂದಿಗೂ ಪ್ರೇರಣೆ ಅಲ್ವೇ? ಕ್ಯಾಪ್ಟನ್ ನವೀನ್ ನಾಗಪ್ಪ ಅವರ 120 ಜನರ ಬೆಟಾಲಿಯನ್ ತುಕಡಿ ದುರ್ಗಾ ಮಾತಾ ಕಿ ಜೈ ಎನ್ನುತ್ತಾ 0.4875 ಬೆಟ್ಟವನ್ನು ಜುಲೈ 4ರ ಸಂಜೆಯಿಂದ ಹತ್ತಲು ಶುರು ಮಾಡಿದರು. ಆದರೆ ಇಷ್ಟೊತ್ತಿಗಾಗಲೇ ಕಡಿದಾದ ಬೆಟ್ಟಗಳಲ್ಲಿ, ಆಳವಾದ ಪ್ರಪಾತದಲ್ಲಿ, ಬೆಟ್ಟದ ಮೇಲೆ ನಮ್ಮದೇ ಬಂಕರ್ಗಳಲ್ಲಿ ಪಾಕಿಸ್ತಾನದ ಸೈನಿಕರು ಬೀಡುಬಿಟ್ಟಿದ್ದರು. ಕಾರ್ಯಾಚರಣೆ ಅಷ್ಟು ಸುಲಭವಾಗಿರಲಿಲ್ಲ. ನಿಧಾನವಾಗಿ ತೆವಳುತ್ತಾ ರಾತ್ರಿ ಇಡೀ ಬೆಟ್ಟವನ್ನು ಹತ್ತಿತ್ತು ನವೀನ್ ನಾಗಪ್ಪ ಅವರ ತಂಡ. ಜುಲೈ 5ರ ಮುಂಜಾವಿನಲ್ಲಿ ನಿಧಾನವಾಗಿ ಬೆಟ್ಟದ ತುದಿಗಿಂತ ಕೆಳಗೆ ಇರುವ 3 ಬಂಕರ್ಗಳಿಗೆ ಗ್ರೆನೇಡ್ ಎಸೆದು ಬಂಕರ್ಗಳನ್ನು ವಶಪಡಿಸಿಕೊಳ್ಳಲಾಯಿತು. ಈ ಸಮಯದಲ್ಲಿ ಸೈನಿಕ ಶ್ಯಾಮ್ ಸಿಂಗ್ ಹುತಾತ್ಮರಾಗಿದ್ದರು. ಈ 0.4875 ಬೆಟ್ಟ ವಶಪಡಿಸಿಕೊಳ್ಳುವ ಕಾರ್ಯಾಚರಣೆ 72 ಗಂಟೆಗಳು ಕಳೆದಿದ್ದವು. ಯಾವುದೇ ಊಟ ಆಹಾರವಿಲ್ಲದೆ ಸೈನಿಕರು ಯುದ್ಧದಲ್ಲಿ ನಿರತರಾಗಿದ್ದರು. 3 ದಿನಗಳು ಕಳೆದ ನಂತರ YK Joshi ಅವರು ಕ್ಯಾಪ್ಟನ್ ನವೀನ್ ನಾಗಪ್ಪ ಅವರಿಗೆ ಊಟವನ್ನು ಕಳುಹಿಸಿಕೊಡುತ್ತೇನೆ ಎಂದು ಕೇಳಿದಾಗ, ಊಟವಿಲ್ಲದೆ ಇರಬಲ್ಲೆವು, ಮದ್ದು ಗುಂಡುಗಳನ್ನು ಕಳಿಸಿ ಎಂಬ ಉತ್ತರವನ್ನು ನೀಡುತ್ತಾರೆ. ಅಬ್ಬಾ, ದೇಹಕ್ಕೆ ಊಟವಿರುತ್ತಿದ್ದರೂ ಪರವಾಗಿಲ್ಲ, ನನ್ನ ಬಂದೂಕಿಗೆ ಗುಂಡು ಕೊಡಿ, ಆ ಗುಂಡಿನಿಂದ ಶತ್ರು ದೇಶದ ಪಡೆಯನ್ನು ನಿರ್ನಾಮ ಮಾಡಿ ನನ್ನ ಭೂಮಿಯನ್ನು ನಾನು ಮರಳಿ ಪಡೆಯುತ್ತೇನೆ ಎಂಬ ಮನಸ್ಥಿತಿಯು ನಮ್ಮ ದೇಶದ ಸೈನಿಕರಿಗೆ ಒಂದು ದೊಡ್ಡ ಸಲಾಂ. ಬೆಟ್ಟದ ಮೇಲಿನ ಕೊನೆಯ ಬಂಕರ್ ವಶಪಡಿಸಿಕೊಳ್ಳುವ ಸಮಯ. ಈ ಸಮಯದಲ್ಲಿ ಕ್ಯಾಪ್ಟನ್ ವಿಕ್ರಮ್ ಬಾತ್ರಾ ನೇತೃತ್ವದ ತಂಡ ಮದ್ದು ಗುಂಡುಗಳನ್ನು ತೆಗೆದುಕೊಂಡು ಗುಡ್ಡದ ಮೇಲಿನ ನಮ್ಮ ಸೈನಿಕರ ರಕ್ಷಣೆಗೆ ಬಂದಿತ್ತು. ಕೊನೆಯ ದಿನದ ಹೋರಾಟ ಇನ್ನೇನು .4875 ನಮ್ಮ ವಶವಾಗುವ ಹೊತ್ತು. ಶತ್ರು ದೇಶದ ಗ್ರೆನೇಡ್ ಭಾರತದ ಸೈನಿಕರ ಬಂಕರ್ ಬಳಿ ಬಂದು ಬೀಳುತ್ತದೆ. ಈ ದಾಳಿಯಲ್ಲಿ ಕ್ಯಾಪ್ಟನ್ ನವೀನ್ ನಾಗಪ್ಪ ಗಾಯಗೊಳ್ಳುತ್ತಾರೆ. ಅವರನ್ನು ಸೇನಾ ನೆಲೆಗೆ ಕಳುಹಿಸಿ ಕ್ಯಾಪ್ಟನ್ ವಿಕ್ರಮ್ ಬಾತ್ರಾ ಅವರು ತಂಡವನ್ನು ಮುನ್ನಡೆಸುತ್ತಾ .4875 ಮರಳಿ ವಶಪಡಿಸಿಕೊಳ್ಳುತ್ತಾರೆ. ಓ ರೈಫಲ್ಸ್ 13ನೇ ಬೆಟಾಲಿಯನ್ ಸೈನಿಕರ ತಂಡ ಬೆಟ್ಟದ ಮೇಲೆ ತ್ರಿವರ್ಣ ಧ್ವಜವನ್ನು ಹಾರಿಸುತ್ತಾರೆ. ಬೆಟ್ಟವೇನೋ ಭಾರತದ ಪಾಲಾಯಿತು. ದುರಾದೃಷ್ಟವಶಾತ್ ಕ್ಯಾಪ್ಟನ್ ವಿಕ್ರಮ್ ಬಾತ್ರಾ ಹುತಾತ್ಮರಾದರು ಮತ್ತು ಕ್ಯಾಪ್ಟನ್ ನವೀನ್ ನಾಗಪ್ಪ ಅಂಗವಿಕಲರಾದರು. ಈ ಇಬ್ಬರು ಮಹಾನ್ ಯೋಧರು ಈ ಕಾರ್ಗಿಲ್ ವಿಜಯ ದಿನಂದು ನಾವು ಸ್ಮರಿಸಿಕೊಳ್ಳಲೇಬೇಕು. ಕಾರ್ಗಿಲ್ ಕಣಿವೆ, ಟೈಗರ್ ಹಿಲ್, ಸಿಯಾಚಿನ್ ಅಂತಹ ಪ್ರದೇಶಗಳು ಚಳಿಗಾಲದಲ್ಲಿ ವಿಪರೀತ ಚಳಿ ಇರುತ್ತದೆ. ಸಾಮಾನ್ಯ ಜನ ವಾಸಿಸಲು ಯೋಗ್ಯವಾದ ಸ್ಥಳ ಮತ್ತು ಸಮಯವಲ್ಲ ಅದು. ಸೈನಿಕರು ಶತ್ರುಗಳೊಡನೆ ಯುದ್ಧ ಮಾಡದೆ ಕೇವಲ ಏರುಪೇರಾಗುವ ವಾತಾವರಣದಿಂದಾಗಿ ಪ್ರಾಣ ಕಳೆದುಕೊಂಡವರು ಹೆಚ್ಚಿನ ಜನ. ಹೀಗಾಗಿ ಭಾರತ ಮತ್ತು ಪಾಕಿಸ್ತಾನ ಚಳಿಗಾಲದಲ್ಲಿ ಎರಡೂ ಕಡೆಯ ಸೈನಿಕರು ಗಡಿ ಭಾಗಗಳನ್ನು ಬಿಟ್ಟು ಹೋಗಿ ಚಳಿ ಕಡಿಮೆ ಆದ ಮೇಲೆ ಮರಳಿ ಗಡಿಗೆ ಬರುವಂತಹ ಒಪ್ಪಂದವನ್ನು ಮಾಡಿಕೊಂಡಿತ್ತು. ಇದರೊಡನೆ ಅಂದಿನ ಭಾರತದ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಯುದ್ಧ ಬಿಟ್ಟು ಎರಡೂ ದೇಶಗಳು ಶಾಂತಿ ಮತ್ತು ಅಭಿವೃದ್ಧಿ ಕಡೆಗೆ ಗಮನ ಕೊಡಬೇಕೆಂಬ ಆಶಯದೊಂದಿಗೆ ಭಾರತದಿಂದ ಲಾಹೋರ್ ತನಕ ಬಸ್ ಸಂಚಾರ ಆರಂಭಿಸಿ ಸ್ವತಃ ತಾವೇ ಪಾಕಿಸ್ತಾನದವರೆಗೆ ಹೋಗಿ ಬಂದಿದ್ದರು. ಪಾಕ್ ಪ್ರಧಾನಿ ನವಾಜ್ ಶರೀಫರೊಡನೆ ಶಾಂತಿ ಮಂತ್ರದೊಡನೆ ಹಸ್ತಲಾಘವ ಕೂಡ ಮಾಡಿದ್ದರು. ಇತ್ತ ನಮ್ಮ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಶಾಂತಿ ನೆಲೆಸಲು ಪ್ರಯತ್ನ ಪಟ್ಟರೆ, ಅತ್ತ ಪಾಕಿಸ್ತಾನದ ಕುತಂತ್ರಿ ಸೇನಾ ಮುಖ್ಯಸ್ಥ ಪರ್ವೇಜ್ ಮುಷರಫ್ ಪಾಕಿಸ್ತಾನದ Special Service Troop and Northern Light Infantry ಸೈನಿಕರನ್ನ ಒಳಸಂಚಿನಿಂದ ಗಡಿಗೆ ಕಳಿಸಿ ಒಪ್ಪಂದವನ್ನ ಗಾಳಿಗೆ ತೂರಿದ್ದ. ಅವಧಿಯ ಮುಂಚೆಯೇ ಗಡಿಗೆ ಬಂದ ಪಾಕಿಸ್ತಾನದ ಸೈನಿಕರು ಭಾರತದ ಸುಮಾರು 130 ಬಂಕರ್ಗಳಲ್ಲಿ ನೆಲೆ ನಿಂತಿದ್ದರು. ಪಾಕಿಸ್ತಾನದ ಈ ಹೇಯ ಕುತಂತ್ರ ಭಾರತದ ಗಮನಕ್ಕೆ ಬರಲೇ ಇಲ್ಲ. ಕಾರ್ಗಿಲ್ ಯುದ್ಧಕ್ಕೆ ಇದೇ ಮೂಲ ಕಾರಣ. ಪಾಪಿ ಪಾಕಿಸ್ತಾನದ ಕುತಂತ್ರದಿಂದ ಕಾರ್ಗಿಲ್ ಪ್ರದೇಶದಲ್ಲಿ ಯುದ್ಧ ನಡೆಸಬೇಕಾಯಿತು. ಈ ಯುದ್ಧದಲ್ಲಿ ಭಾರತದ 527 ವೀರ ಯೋಧರು ಭಾರತಕ್ಕಾಗಿ ವೀರ ಮರಣವನ್ನು ಹೊಂದಬೇಕಾಯಿತು. ಕಾರ್ಗಿಲ್ ಭಾಗದಲ್ಲಿ ಒಪ್ಪಂದವನ್ನು ಮುರಿದು ಯುದ್ಧ ನಿಯಮದ ಸಮಯಕ್ಕಿಂತ ಬೇಗನೆ ಗಡಿಯೊಳಗೆ ಬಂದ ಕೂತ ಪಾಕಿಸ್ತಾನದ ಈ ಹೀನ ಕುತಂತ್ರದ ಹಿಂದೆ ಸೇಡಿನ ಪ್ರತೀಕಾರ ಇತ್ತು ಎಂಬುದನ್ನು ಇಡೀ ಜಗತ್ತು ಹೇಳುತ್ತದೆ. ಕಾಶ್ಮೀರವನ್ನು ಕಬಳಿಸಬೇಕೆಂಬ ಅನೇಕ ದಶಕಗಳ ಕನಸು ಪಾಕಿಸ್ತಾನಕ್ಕೆ ನನಸಾಗಿಲ್ಲ, ಆಗುವುದಿಲ್ಲ, ಅದು ಬೇರೆ ಮಾತು. ಭಾರತದ ವಿರುದ್ಧ ಪಾಕಿಸ್ತಾನ ಮಾಡಿದ ಯಾವುದೇ ಯುದ್ಧದಲ್ಲಿಯೂ ಕೂಡ ಪಾಕಿಸ್ತಾನ ವಿಜಯ ಸಾಧಿಸಲಿಲ್ಲ.
1971ರಲ್ಲಿ ನಡೆದ ಬಾಂಗ್ಲಾ ವಿಮೋಚನೆಯ ಯುದ್ಧದಲ್ಲಿ ಭಾರತ ವಿಜಯಶಾಲಿಯಾಗಿ ಬಾಂಗ್ಲಾದೇಶವನ್ನು ಸ್ವತಂತ್ರಗೊಳಿಸಿತು. ಇದಷ್ಟೇ ಅಲ್ಲದೆ 1971ರಲ್ಲಿ ಯುದ್ಧದಲ್ಲಿ ಪಾಕಿಸ್ತಾನದ ಸುಮಾರು 90,000 ಸೈನಿಕರು ಭಾರತದ ಸೇನೆಯ ಮುಂದೆ ಮಂಡಿಯೂರಿತ್ತು. ಭಾರತದ ಶಕ್ತಿಯ ಮುಂದೆ ಆಗ ಪಾಕಿಸ್ತಾನದ ಬಲವೇ ಉಡಗಿ ಹೋಗಿತ್ತು. ಮತ್ತೆ 1983ರಲ್ಲಿ ಸಿಯಾಚಿನ್ ಗ್ಲೇಸಿಯರ್ ಕದನದಲ್ಲಿ ಪಾಕಿಸ್ತಾನ ಹೂಡಿದ ಸಂಚನ್ನು ಭಾರತೀಯ ಸೇನೆ ಆಪರೇಷನ್ ಮೇಘದೂತ ಕೂಡ ವಿಫಲಗೊಳಿಸಿತ್ತು. ಈ ಸಮಯದಲ್ಲಿ ಪಾಕಿಸ್ತಾನದ ಬ್ರಿಗೇಡಿಯರ್ ಆಗಿದ್ದವನೇ ಪರ್ವೇಜ್ ಮುಷರಫ್. ಪಾಕಿಸ್ತಾನದ ದಂಡನಾಯಕನಾದ ಮೇಲೆ ಪರ್ವೇಜ್ ಮುಷರಫ್ ಭಾರತದ ಮೇಲೆ ಸೇಡು ತೀರಿಸಿಕೊಳ್ಳಲು ಕಾಯುತ್ತಿದ್ದ. ಹಾಗಾಗಿ 1999ರಲ್ಲಿ ಈ ಒಪ್ಪಂದವನ್ನು ಮುರಿದು ಪಾಕಿ ಸೈನಿಕರನ್ನ ಗಡಿಗೆ ಕಳಿಸಿದ. ಸ್ನೇಹಿತರೆ, ಕಾರ್ಗಿಲ್ ಯುದ್ಧ ಅಷ್ಟು ಸುಲಭವಾಗಿರಲಿಲ್ಲ. ಅದಾಗಲೇ ಪಾಕಿಸ್ತಾನದ ಸೈನಿಕರು ಕಾರ್ಗಿಲ್ ಪ್ರದೇಶದ ಎತ್ತರದ ಬೆಟ್ಟದ ಪ್ರದೇಶದಲ್ಲಿ ಭಾರತೀಯ ಬಂಕರ್ಗಳಲ್ಲಿ ನೆಲೆ ನಿಂತಿದ್ದರು. ಇತ್ತ ಭಾರತೀಯ ಸೇನೆ ಪಾಕಿಸ್ತಾನದ ಸೈನಿಕರನ್ನು ಓಡಿಸಬೇಕೆಂದರೆ ಭಾರತೀಯ ಸೈನ್ಯ ಕೂಡ ಬೆಟ್ಟದ ಮೇಲೆ ಹೋಗಲೇಬೇಕು. ಬೆಟ್ಟ ಹತ್ತಬೇಕಾದಾಗ ಭಾರತೀಯ ಸೈನಿಕರು ಪಾಕಿಸ್ತಾನದ ಗುಂಡುಗಳಿಗೆ ಸುಲಭವಾಗಿ ತುತ್ತಾಗುವ ಸನ್ನಿವೇಶ. ಹಾಗಾದರೆ ವಾಯುದಳದ ಮೂಲಕ ವೈಮಾನಿಕ ದಾಳಿ ಮಾಡಬೇಕೆಂದರೆ ಬೇಕಾಗಿರುವ ಹವಾಮಾನ ವಾತಾವರಣವಿರಲಿಲ್ಲ. ಮೇ ತಿಂಗಳು ಮುಗಿಯುವವರೆಗೆ ಪಾಕಿಸ್ತಾನದ ಸೇನೆ ಯುದ್ಧದಲ್ಲಿ ಮೇಲುಗೈ ಸಾಧಿಸಿತು. ಜೂನ್ ಮೊದಲ ವಾರದಲ್ಲಿ ಭಾರತೀಯ ಸೇನೆಯ ಬೋಫೋರ್ಸ್ ಫಿರಂಗಿಗಳು ಕಾರ್ಗಿಲ್ ಪ್ರದೇಶದ ಬೆಟ್ಟದ ಕೆಳಗಡೆ ಬೀಡು ಬಿಟ್ಟವು. ಅಲ್ಲಿಂದ ಯುದ್ಧದ ಸನ್ನಿವೇಶವೇ ಬದಲಾಯಿತು. ಕೆಳಗಡೆಯಿಂದ ಫಿರಂಗಿಗಳು ದಾಳಿ ಮಾಡುವಾಗ ಮತ್ತೊಂದು ಕಡೆಯಿಂದ ಭಾರತೀಯ ಯೋಧರು ಬೆಟ್ಟಗಳನ್ನು ತೆವಳುತ್ತಾ ಹತ್ತಲು ಶುರು ಮಾಡಿದರು. ಭಾರತದ ರಕ್ಷಣೆಯ ಹೊಣೆ ಹೊತ್ತು ನೌಕಾದಳ, ವಾಯುದಳ, ಭೂಸೇನೆ ಮೂರು ದಳಗಳು ಕಾರ್ಗಿಲ್ ಮರಳಿ ಪಡೆಯುವ ಸಾಹಸಕ್ಕೆ ಕಟಿಬದ್ಧವಾಗಿದ್ದವು. ಕಾರ್ಗಿಲ್ ಪ್ರದೇಶದ ಒಂದೊಂದು ಪರ್ವತ ಶ್ರೇಣಿಗಳು ಭಾರತದ ವಶವಾಗಿ ತೊಡಗಿದವು. ಭಾರತೀಯ ಸೈನಿಕರ ಶಕ್ತಿ, ಯುಕ್ತಿ, ಪರಾಕ್ರಮಕ್ಕೆ ಪಾಕ್ ಸೈನಿಕರು ತತ್ತರಿಸಿ ಹೋಗಿದ್ದರು. ಅನೇಕ ತಂತ್ರಗಳನ್ನು ಹೆಣೆದು ಭಾರತದ ಕಾರ್ಗಿಲ್ ಪ್ರದೇಶದ Tiger Hill, Drass sector, Tololing ಪರ್ವತ, 0.5845, 0.4875 ಹೀಗೆ ಪಾಕಿಸ್ತಾನ ವಶಪಡಿಸಿಕೊಂಡ ಎಲ್ಲ ಭಾಗಗಳನ್ನು ಮರಳಿ ಪಡೆದು ಕಾರ್ಗಿಲ್ ಪ್ರದೇಶದ ಮೇಲೆ ಭಾರತದ ಬಾವುಟವನ್ನು ಹೆಮ್ಮೆಯಿಂದ ನಮ್ಮ ಭಾರತೀಯ ವೀರಪುತ್ರರು ಹಾರಿಸಿದರು. ಆಪರೇಷನ್ ವಿಜಯ ಯಶಸ್ವಿಯಾಗಿತ್ತು. ಭಾರತ ಕಾರ್ಗಿಲ್ ಯುದ್ಧವನ್ನು ಗೆದ್ದಿತ್ತು. ಒಟ್ಟಾರೆ ಕಾರ್ಗಿಲ್ ಯುದ್ಧದಲ್ಲಿ ಭಾರತೀಯ ಸೈನಿಕರು ಕೆಚ್ಚೆದೆಯಿಂದ ಹೋರಾಡಿದರು. ಪ್ರತಿ ವರ್ಷ ಜುಲೈ 26ರಂದು ಭರತ ಭೂಮಿಗೆ ಮಿಡಿದ ವೀರರನ್ನು ಸ್ಮರಿಸಿಕೊಂಡು ಮುಂದಿನ ಪೀಳಿಗೆಗೆ ನಮ್ಮ ಸೇನೆಯ ಪರಾಕ್ರಮ ಮತ್ತು ಶಕ್ತಿಯನ್ನು ತಿಳಿಸುವ ಪ್ರಯತ್ನ ನಿರಂತರವಾಗಿರಲಿ. ಸ್ನೇಹಿತರೆ, ಪ್ರಸ್ತುತಪಡಿಸಿದ ವಿಷಯ ಇಷ್ಟವಾಗಿದ್ದರೆ ನಮ್ಮ media junction ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ನಿಮ್ಮ ಅಭಿಪ್ರಾಯವನ್ನು ದಯವಿಟ್ಟು ತಿಳಿಸಿ. ನಿಮ್ಮ ಪ್ರೋತ್ಸಾಹವೇ ನಮಗೆ ಉತ್ಸಾಹ.